ಕಾವ್ಯ ಕಾಣೆ ಹೋಯ್ತು. ಆ ಬಾಟ್ಲಿ ಆನ್ ತುಂಬಿಟ್ಟಿದ್ದೀನಿ ನಾನು.
ಹರಿ ಓಂ, ನಮಸ್ತೆ. ಹರಿ ಓಂ, ನಾನು ನಿಮ್ಮ ಪ್ರೀತಿಯ Aashik agri stars channel. ಹರಿ ಓಂ. ಎಲ್ಲಿ ಹೋಗಿದ್ರಿ ಇಷ್ಟು ದಿನ? ಮಂಜುನಾಥ್ ಪುತ್ತೂರವರೇ ಹರಿ ಓಂ, ನಮಸ್ತೆ. ಇದ್ದೆ ನಾನು ಲೈವ್ ಮಾಡಿದ್ದೆ ಮೊನ್ನೆ ಎಲ್ಲ ಲೈವ್ ಮಾಡಿದ್ದೆ. ಅಮ್ಮನ ಮನೆಗೆ ಹೋಗಿದ್ದಿದ್ದೆ ಮೊನ್ನೆ ಎಲ್ಲ. ತಾಯಿ ಮನೆಯಲ್ಲಿ ಇದ್ದೀರಾ? ಹಾಂ, ತಾಯಿ ಮನೇಲಿ ಮೊನ್ನೆ ಇದ್ದಿದ್ದೆ ನಾನು, ಅಲ್ಲೇ ಇದ್ದಿದ್ದೆ. ಸೊ ನಿನ್ನೆ ಅಲ್ಲಿ. ಮತ್ತು ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹರಿ ಓಂ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Aashik agri stars channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ? ಮತ್ತು ಎಲ್ಲರದು ಆಯಿತಾ ಊಟಕ್ಕಾಯ್ತಾ? ಏನು ಸ್ಪೆಷಲ್ ಮಾಡಿದ್ದೀರಾ? ಹರಿ ಓಂ.
ಯಾರೇ ಹೊಸಬ್ರು ಲೈವಿಗೆ ಬಂದರು ಲೈಕ್ ಕೊಡಿ ಆಯಿತಾ. ವಿವೇಕ್ ಏಟಾಗುತ್ತೆ ಅದಕ್ಕಿಂತ ಹರಿ ಓಂ ಹೇಳಿ, ತುಂಬ ಒಳ್ಳೇದು, ನಿಮಗೂ ಒಳ್ಳೇದು. ಹರಿ ಓಂ. ಹಾಯ್ ಅನ್ನೋದು ಇಂಗ್ಲೀಷ್ನವರಿಂದ ಬಂದಿರುವಂಥದ್ದು ಅಲ್ವಾ, ಅದಕ್ಕೋಸ್ಕರ ಹರಿ ಓಂ ಅಂತ ಹೇಳಿ, ಇಲ್ಲ ಹರೇ ರಾಮ ಅಂತ ಹೇಳಿ. ಹರಿ ಓಂ. ಯಾರೇ ಹೊಸಬ್ರು ಲೈವಿಗೆ ಜಾಯ್ನ್ ಆಗಿದ್ರೆ ಲೈಕ್ ಕೊಡಿ ಆಯ್ತಾ. ಮತ್ತೆ ಹೇಳಿ ಸಮಾಚಾರ, ಏನು ಮಾಡ್ತಿದ್ದೀರಾ ಎಲ್ಲ? ಹರಿ ಓಂ. ಯಾರೇ ಹೊಸಬ್ರು ಏನಾರು ಆಗಿದ್ರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಚಾನಲಲ್ಲಿ ತುಂಬ ವೀಡಿಯೋಗಳನ್ನ ಹಾಕಿದ್ದೀನಿ ನಾನು, ಸೊ ನೋಡಿ ನೀವು ಎಂಜಾಯ್ ಮಾಡಿ. ನಾನು ಸೌಖ್ಯ. ಯಾಕೆ ವಾಯ್ಸ್ ಡಲ್ ನಿಮ್ಮದು? ಶೀತನಾ? ಹಾಂ ಹೌದು ಮಂಜುನಾಥ್ ಅವರೇ, ತುಂಬ ಶೀತ ಕೆಮ್ಮು ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಶೀತ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿದೆ. ಅದು ಬೇರೆ ನಮ್ಮಲ್ಲೇ ಅಡಿಕೆ ಕೊಯ್ಲು ಅಂತ ಹೇಳ್ತೀವಲ್ಲ, ಅಡಿಕೆ ಕೊಯ್ಲು, ಅದಕ್ಕೆ ಅಂದರೆ ನಾವು ಚಳಿಲೇ ಕೆಲಸ ಮಾಡಿರ್ತೀವ, ಅದು ತುಂಬ ಇದಾಗಿದೆ, ಶೀತ ಆಗಿದೆ. ಮಂಜುನಾಥ್ ಪುತ್ತೂರವರೇ ಲೈಕ್ ಕೊಟ್ಟೆ ಅಕ್ಕ, thank you, ತುಂಬ ಧನ್ಯವಾದಗಳು. ವಿವೇಕ್ ಅವರೇ ಊಟ ಆಯಿತಾ? ಊಟ ಆಗಿಲ್ಲ, ಮಾಡಬೇಕು, ಎಲ್ಲ ರೆಡಿ ಇದೆ. ಸೊ ಇನ್ನು ಊಟ ಮಾಡಬೇಕು, ಎಲ್ಲ ರೆಡಿ ಇದೆ ಊಟಕ್ಕೆ. ಸೊ ಈಗ ಎಂಟು ನಲ್ವತ್ತಾಗ ಊಟ ಹಾಕಬೇಕು, ಮಕ್ಕಳಿಗೆ ಊಟ ಹಾಕಬೇಕು. ಮತ್ತೆ ಹೇಳಿ, ನಿಮ್ಮದು ಊಟ ಆಯಿತಾ? ಮತ್ತೆ ಹೇಳಿ ಸಮಾಚಾರ, ಎಲ್ಲರೂ ಏನು ಮಾಡ್ತಿದ್ದೀರಾ? ಹರಿ ಓಂ. ನಮಸ್ತೆ, ನಾನು ನಿಮ್ಮ ಪ್ರೀತಿಯ Aashik agri stars channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಗೊತ್ತು ನನಗೆ. ಚೆನ್ನಾಗಿರಿ ಅಂತ ಆ ದೇವ್ರ ಹತ್ರ ನಾನು ಯಾವಾಗಲೂ ಕೇಳ್ಕೊತೀನಿ. ಮತ್ತು ಎಲ್ಲ ಹೇಳ್ತಿದ್ರು, ಏನ್ರಿ ನಿಮ್ಮ ಚಾನಲ್ ಲೈವಲ್ಲಿ ತುಂಬ ಬೋರ್ ಕೊಡ್ತೀರಾ, ಬೋರು ಬೋರು ಹೇಳ್ತಿರ್ತಾರೆ. ಏನು ಬೋರ್ ಅನ್ಸುತ್ತೆ ಗೊತ್ತಿಲ್ಲ ನಮ್ಗೆ. ಬೇರೆಯವ್ರ ಥರ ಎಲ್ಲ ಬಿಚ್ಚಿ ಬಿಚ್ಚಿ ಹೇಳೋಕ್ಕೂ ಬರಲ್ಲ, ಬಿಚ್ಚಿ ಬಿಚ್ಚಿ ತೋರ್ಸೋಕ್ಕೂ ಬರಲ್ಲ. ನಾವು ಅಂಥ ಸಂಸ್ಕೃತಿಲಿ ಬೆಳೀಲೂ ಇಲ್ಲ. ನಮ್ಮ.
ಇನ್ನೊಂದೇನಂದರೆ ಏನಂದರೆ ನಾನು ಇದ್ದಂಗೆ ಏನು ಮೊದಲೇ ಕ್ರಿಯೇಟ್ ಮಾಡ್ಕೊಂಡು ಏನೂ ಬಂದಿರಲ್ಲ. ಎಲ್ಲರೂ ಕಾಣಿದ ತಕ್ಷಣ ಮಾತಾಡೋಣ ಅನಿಸುತ್ತೆ, ನಾನು ಅದನ್ನೇ ಮಾತಾಡ್ತೀನಿ. ನನಗೆ ಮನ್ ನನ್ನ ತಲೆಯಲ್ಲಿ ಏನು ಸೂಚನೆ ಕೊಡುತ್ತೆ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳ್ತೀವೋ ಅದನ್ನೇ ಮಾತಾಡ್ತೀನಿ. ಸೊ ನಿಮ್ಗೆ ಅದು ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಲೈವಿಗೆ ಜಾಯ್ನ್ ಆದವರಿಗೆಲ್ಲ ಅಲ್ವಾ ಇಷ್ಟ ಆಗತ್ತೆ ಅಲ್ವಾ? ಇಷ್ಟ ಆದವ್ರು ಲೈಕ್ ಕೊಡಿ, ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ.
ನಾನು ಹಾಳೆ ಕೊಡ್ತೀನಿ, ಹಾಳೆಲ್ಲೇ ಬಿಡ್ತೀನಿ.
Thank you. Like ಅಥವಾ ಈಗ ನನ್ನ ಚಾನಲ್ ನಿಮ್ಗೆ ಯಾವ್ಯಾವ ರೀತಿ ವೀಡಿಯೋ ಬರಬೇಕು ಅಂದರೆ ಬ್ಯಾಡ್ ವೀಡಿಯೋಗಳನ್ನ ಬಿಟ್ಟು ನಾನು ಹೇಳಿದ್ದು ಯಾವ್ಯಾವ ರೀತಿ ಒಳ್ಳೆ ವೀಡಿಯೋಗಳನ್ನ ನಾನು ಸಮಾಜಕ್ಕೆ ಕೊಡ್ಬೋದು, ಅಥವಾ ಯಾವ ರೀತಿಯಾಗಿ ನೀವು ನನ್ನ ಚಾನಲ್ ಮುಖಾಂತರ ವೀಡಿಯೋಗಳನ್ನ ನೋಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ, ಸೊ ಹೇಳ್ಬೋದು ನೀವು.
ಇಯರ್ಬಡ್ಸ್.
ಹರಿ ಓಂ, ನಮಸ್ತೆ. ಹರಿ ಓಂ. ಎಲ್ಲ ಎಲ್ಲ ಹೋದ್ರಿ? ನಾಪತ್ತೆ ಇದ್ರಾ? ಏನು ಗೊತ್ತಾ, ಶೇಂಗಾ ತಿಂತಾ ಇದ್ದೆ. ಬಡವರ ಬಾದಾಮಿ ಅಂತ ಶೇಂಗಾ ಇದೆಯಲ್ಲ, ಶೇಂಗಾ ತಿಂತಾ ಇದ್ದೆ. ನಿಮ್ಗೆ ಗೊತ್ತಲ್ಲ, ಶೇಂಗಾ ತಿಂದಮೇಲೆ ಹಲ್ಲಿಗೆಲ್ಲ ಸಿಕ್ಕಾಕ್ಕೊಳತ್ತೆ. ಮೊದಲೇ ಹುಳುಕ ತಿಂದು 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 ಹಲ್ಲು ಪೂರ್ತಿ ಹುಳುಕಾಗೋಗಿದೆ. ಸೊ ಫುಲ್ ಹಲ್ಲಿಗೆ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದೆ. ಅದಕ್ಕೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಆ್ಯಕ್ಷನ್ ಮಾಡ್ತಿದ್ದೀನಿ. ಸೊ ತಪ್ಪು ತಿಳ್ಕೊಬೇಡಿ ಯಾರು. ಹರಿ ಓಂ. ಚಾಟ್ ಬಾಕ್ಸ್ ಆನ್ ಇದೆ, ಸೊ ಚಾಟಲ್ಲಿ ಹೇಳ್ಬೋದು ನೀವು. ಹರಿ ಓಂ. ನಮಸ್ತೆ, ನಾನು ನಿಮ್ಮ ಪ್ರೀತಿಯ Aashik agri stars channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಗೆ ಗೊತ್ತಪ್ಪ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ಮತ್ತೆ ಹೇಳಿ ಸಮಾಚಾರ. ಇವತ್ತೇನು ಮ್ಯೂಟು ಆಫ್ ಮಾಡ್ಕೊಂಡಿಲ್ಲ, ಹಾಗೆ ಮಾತಾಡ್ತಿದ್ದೀನಿ. ಸೊ ನೋಡಿ, ಬಡವರ ಬಾದಾಮಿ ಅಂತ.
ಹರಿ ಓಂ. ಮಂಜುನಾಥ್ ಪುತ್ತೂರವರೇ, ಎಲ್ಲ ಹೋದ್ರಿ?
ಅಲ್ಲಿ ಇರ್ತಾರ. ಜಾಗ ಇದ್ದ ನೋಡಲ್ಲ.
ಹರಿ ಓಂ, ನಮಸ್ತೆ. ಎಲ್ಲ ಹೋದ್ರಿ ಎಲ್ಲರೂ?
ನಾನೇ ತೆಗ್ದಿದ್ದಲ್ಲ, ನಾನೇ ತೆಗ್ದಿ. ಮೀಟ್ ಬೇಡ.
ಈ ಅಕ್ಕ ತುಂಬ ಬೋರು ಅಂತ ಎಲ್ಲ ಹೊರಟೋಗ್ಬಿಟ್ರ. ಹರಿ ಓಂ. ಮಂಜುನಾಥ್ ಪುತ್ತೂರವರೇ, ಕೆಲಸ ಬಿಟ್ಟು ಬಂದ್ರ ಮನೆಗೆ? ಹರಿ ಓಂ.